Justice for Soujanya, justice for Soujanya, justice for Soujanya. Bharat Mata Ki. ಏನಾದ್ರೂ ನನ್ನ ಆತ್ಮಕ್ಕೆ ಏನಾದ್ರೂ ತೊಂದರೆ ಆದ್ರೆ ರಾಜ್ಯ ಸರ್ಕಾರ ಕಾರಣ ಆಗ್ತದೆ, ಇಡೀ ಬಿಜೆಪಿ ಅವರು ಕಾರಣ ಆಗ್ತಾರೆ. ಅಷ್ಟೇ ತಾನೇ, ಸೌಜನ್ಯನಿಗೆ ನ್ಯಾಯ ಸಿಗ್ಬೇಕು. ಇದಕ್ಕೆ ಎಲ್ಲಕ್ಕೂ ನಾವು ಬದ್ಧರಿದ್ದೇವೆ. ಸೌಜನ್ಯನಿಗೆ ನ್ಯಾಯ ಸಿಗ್ಬೇಕು. ನಾನು ಇವತ್ತು
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಹರೀಶ್. ಸೌಜನ್ಯ ಪರ ಹೋರಾಟಗಾರರಾಗಿರುವಂಥ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಬಿಎಲ್ ಸಂತೋಷ್ ವಿರುದ್ಧ ಅವಹೇಳನಕಾರಿ ಹೇಳಿಕೆ ಆರೋಪದ ಹಿನ್ನೆಲೆಯಲ್ಲಿ ನೋಟಿಸ್ ಕೊಟ್ಟರೂ ವಿಚಾರಣೆಗೆ ಹಾಜರಾಗದ ಹಿನ್ನೆಲೆಯಲ್ಲಿ ಪೊಲೀಸರು ಅವರನ್ನು ವಶಕ್ಕೆ ಪಡೆದಿದ್ದು, ತಿಮರೋಡಿ ವಿರುದ್ಧ ಉಡುಪಿಯ ಬ್ರಹ್ಮಾವರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಇಂದು ಉಡುಪಿಯಿಂದ ಭಾರೀ ಬಂದೋಬಸ್ತ್ನೊಂದಿಗೆ ಆಗಮಿಸಿದ ಪೊಲೀಸರು ಉಜಿರೆ ಸಮೀಪದ ಮನೆಯಿಂದ ತಿಮರೋಡಿ ಅವರನ್ನು ವಶಕ್ಕೆ ಪಡೆದುಕೊಂಡರು. ಉಡುಪಿ ಜಿಲ್ಲೆ ಬ್ರಹ್ಮಾವರ ಪೊಲೀಸ್ ಠಾಣೆಗೆ ಕರೆದೊಯ್ಯಲಾಗಿದೆ. ಈ ವೇಳೆ ಮಾತನಾಡಿದ ತಿಮರೋಡಿ ಅವರು, ಸುಳ್ಳು ಕೇಸ್ ಮಾಡಿ ವಶಕ್ಕೆ ಪಡೆದಿದ್ದಾರೆ. ಬಿಜೆಪಿಯವರ ಸುಳ್ಳು ದಾಖಲೆ, ಬಿಜೆಪಿಯವರ ಪಾಪದ ಕೂಸು ಸೌಜನ್ಯಳಿಗೆ ನ್ಯಾಯ ಸಿಗಬೇಕೆಂದು ಆಗ್ರಹಿಸಿದ್ದಾರೆ. ಸ್ಟೇಷನ್ನಲ್ಲಿ ಪೊಲೀಸರಿಗೆ ಹೇಳಿಕೆ ಕೊಡುತ್ತೇನೆ, ಸರಿಯಾದ ನ್ಯಾಯ ಕೊಡಿಸುತ್ತೇನೆ ಎಂದು ಆಗ್ರಹಿಸಿದ್ದಾರೆ. ಖಾಸಗಿ ವಾಹನದಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಹೋಗಿದ್ದು, ಇವರಿಗೆ ಹೋರಾಟಗಾರ ಗಿರೀಶ್ ಮಟ್ಟಣ್ಣ ಅವರು ಕೂಡ ಸಾಥನ್ನ ನೀಡಿದ್ದಾರೆ. ಮಹೇಶ್ ತಿಮರೋಡಿ ಅವರ ಉಜಿರೆಯ ನಿವಾಸದ ಬಳಿ ಅರ್ಧ ಗಂಟೆಗೂ ಹೆಚ್ಚು ಕಾಲ ತಿಮರೋಡಿ ಅವರ ಮನೆ ಬಳಿ ಹೈಡ್ರಾಮಾ ಸೃಷ್ಟಿಯಾಗಿತ್ತು ಅಂದ್ರೆ ತಪ್ಪಾಗಲಾರದು. ಅಲ್ಲಿ ಅರೆಸ್ಟ್ ವಾರೆಂಟ್ ತೋರಿಸಿ ತಿಮರೋಡಿ ಅವರನ್ನ ವಕೀಲರು ಕೇಳಿದ್ದಾರೆ. ಬಳಿಕ ಪೊಲೀಸ್ ವಾಹನದಲ್ಲಿ ಬರುವುದಿಲ್ಲ ಎಂದು ತಿಮರೋಡಿ ಅವರೇ ನಿರಾಕರಿಸಿದ್ದಾರೆ. ನಂತರ ಅವರೇ ತನ್ನ ಖಾಸಗಿ ವಾಹನದಲ್ಲಿ ಬರೋದಾಗಿ ಹೇಳಿ ತಿಮರೋಡಿ ಅವರ ಬೆಂಬಲಿಗರೊಂದಿಗೆ ಖಾಸಗಿ ವಾಹನದಲ್ಲಿ ಪೊಲೀಸ್ ಠಾಣೆಗೆ ತೆರಳಿದ್ದಾರೆ. ಅನೇಕ ಕ್ರಿಮಿನಲ್ ಕೇಸುಗಳು, ದ್ವೇಷ ಭಾಷಣ, ಬೆದರಿಕೆ ಪ್ರಕರಣಗಳಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಹೆಸರಿದೆ ಅನ್ನೋದು ಕೂಡ ಇದೀಗ ತಿಳಿದು ಬಂದಿರುವಂತಹ ವಿಚಾರ. ಎಲ್ಲಾ ಕೇಸುಗಳ ಬಗ್ಗೆಯೂ ಕೂಡ ಅವರು ಹೇಳಿಕೆಯನ್ನ ಪಡೆಯುವಂತಹ ಸಾಧ್ಯತೆ ಇದೆ. 5 ಜನ ಪೊಲೀಸರ ತಂಡ ತಿಮರೋಡಿ ಅವರ ನಿವಾಸಕ್ಕೆ ಬಂದಿದ್ದರು. ಮನೆಯಿಂದ ಹೊರಗೆ ಬಾರದೇ ಇದ್ದಾಗ ಸ್ಥಳೀಯರು, ಹಿಂದೂ ಸಂಘಟನೆಯ ಕಾರ್ಯಕರ್ತರು, ಗಿರೀಶ್ ಮಟ್ಟಣ್ಣನವರು ಸೇರಿದಂತೆ ಹಲವಾರು ಅಲ್ಲಿಗೆ ಜಮಾಯಿಸಿದರು. ನಿನ್ನೆ ವಿಚಾರಣೆಗೆ ನೋಟಿಸ್ ಕೊಟ್ಟಿದ್ದೆವು, ಹೀಗಾಗಿ ಕರೆದುಕೊಂಡು ಬರಲು ಬಂದಿದ್ದೇವೆ ಎಂದು ಪೊಲೀಸರು ತಿಳಿಸಿದ್ದಾರೆ. ತಿಮರೋಡಿ ಮನೆ ಸರ್ಚ್ ಮಾಡಲು ಕೂಡ ತಿಮರೋಡಿ ಅವರು ಮತ್ತೆ ಬೆಂಬಲಿಗರು ನಿರಾಕರಿಸಿದ್ದಾರೆ. ನಂತರ ಮಟ್ಟಣ್ಣವರು ಹಾಗೂ ಪೊಲೀಸರ ತಂಡ ನಡುವೆ ದೊಡ್ಡ ವಾಗ್ವಾದವೇ ನಡೆದಿದೆ. ನಾನು ಠಾಣೆಗೆ ಬರೋದಿಲ್ಲ ಅಂತೇಳಿ ಹೇಳಲಿಲ್ಲ, ಬಂದಿಲ್ಲ ಅಂದ್ರೆ ಕ್ರಮ ತಗೊಳ್ಳಿ ಅಂತೇಳಿ ಕೊನೆಯದಾಗಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಸೇರಿದಂತ ಖಾಸಗಿ ವಾಹನದಲ್ಲೇ ಪೊಲೀಸರು ಅವರನ್ನ ಉಡುಪಿ ಗ್ರಾಮಾಂತರ ಮಂಡಲದ ಬಿಜೆಪಿ ನಾಯಕ ಕೊಟ್ಟ ಪ್ರಕರಣದ ಹಿನ್ನೆಲೆಯಲ್ಲಿ ಅವರನ್ನು ಇಂದು ವಶಕ್ಕೆ ಪಡೆದುಕೊಂಡಿದ್ದಾರೆ. ಇಷ್ಟಕ್ಕೂ ಬಿಎಲ್ ಸಂತೋಷ್ ಅವರು ಅಂತ ಏನ್ ಹೇಳಿದ್ರು ಅನ್ನೋದನ್ನ ನಾವು ನೋಡೋದಾದ್ರೆ, ಬಿಎಲ್ ಸಂತೋಷ್ ಅವರು ಧರ್ಮಸ್ಥಳದ ಅಪಪ್ರಚಾರ ಆಗ್ತಿದೆ, ಧಾರ್ಮಿಕ ಶ್ರದ್ಧಾ ಕೇಂದ್ರದ ನಂಬಿಕೆ ಉಳಿಸಬೇಕು ಎಂದು ಫೇಸ್ಬುಕ್ ಪೋಸ್ಟ್ ಅಲ್ಲಿ ಹಾಕಿದ ಬೆನ್ನಲ್ಲೇ ಹೊಸ ಸಂಚಲನವನ್ನು ಸೃಷ್ಟಿಸಿತ್ತು. ಅನೇಕ ಬಿಜೆಪಿ ನಾಯಕರು ಇದರ ಪರವಾಗಿ ಧ್ವನಿ ಎತ್ತಿ ಧರ್ಮಸ್ಥಳದತ್ತ ಜಾಥಾಗಳನ್ನು ಕೂಡ ನಡೆಸಿದ್ದರು. ಇದಕ್ಕೆ ಪ್ರತಿಕ್ರಿಯೆಯಾಗಿ BL Santosh ರವರ ವೈಯಕ್ತಿಕ ವಿಚಾರ ಹಾಗೂ ರಾಜಕೀಯದ ವಿಚಾರದ ಬಗ್ಗೆ ಮಹೇಶ್ ಶೆಟ್ಟಿ ತಿಮರೋಡಿ ಯೂಟ್ಯೂಬ್ ಚಾನೆಲ್ ಅಲ್ಲಿ ಟೀಕಿಸಿ ಅವಹೇಳನಕಾರಿಯಾಗಿ ಮಾತನಾಡಿದ್ದರು ಎಂದು ದೂರು ದಾಖಲಾಗಿತ್ತು. ಈ ಸಂಬಂಧ ಉಳ್ಳಾಲ ಪೊಲೀಸ್ ಠಾಣೆ ಸೇರಿದಂತೆ ಹಲವೆಡೆ ಪ್ರಕರಣಗಳು ಕೂಡ ದಾಖಲಿಸಿಕೊಳ್ಳಲಾಗಿತ್ತು. ಮೊದಲು ಪ್ರಕರಣ ಉಡುಪಿಯ ಬ್ರಹ್ಮಾವರದ ಠಾಣೆಯಲ್ಲಿ 352 ಸೆಕ್ಷನ್ ಅಡಿ ಪ್ರಕರಣ ದಾಖಲಾಗಿತ್ತು. ಹೀಗಾಗಿ ಈ ಸಂಬಂಧ ಆ ಪೊಲೀಸರು ತಿಮರೋಡಿಯವರನ್ನು ವಶಕ್ಕೆ ಪಡೆದುಕೊಂಡಿದ್ದಾರೆ. ಇದಕ್ಕೆ ಬೆಂಗಳೂರು ವಿಧಾನಸೌಧದಲ್ಲಿ ಪ್ರತಿಕ್ರಿಯೆ ನೀಡಿರುವಂತಹ ಶಾಸಕ ಭರತ್ ಶೆಟ್ಟಿ ಅವರು, ಯಾರನ್ನಾದರೂ ಹೀಯಾಳಿಸಿ ಮಾತನಾಡಿದರೆ ವಶಕ್ಕೆ ಪಡೆಯೋದು ಸಹಜ, ಪೊಲೀಸ್ ವ್ಯವಸ್ಥೆಯಲ್ಲಿ ಉತ್ತರ ಕೊಡುವ ಅವಕಾಶ ಕೂಡ ಇದೆ ಎಂದಿದ್ದಾರೆ. ಶವ ಹೂತು ಹಾಕಿದ ಪ್ರಕರಣ ಬಗ್ಗೆಯೂ ತನಿಖೆ ಮಾಡುವುದನ್ನು ನಾವು ಸ್ವಾಗತ ಮಾಡುತ್ತೇವೆ. ಸುಜಾತ ಭಟ್ ಮಗಳ ವಿಚಾರವೂ ತನಿಖೆ ಆಗಲಿ. ಯೂಟ್ಯೂಬ್ನಲ್ಲಿ ಮಾನಹಾನಿಯಾಗುವಂತಹ ಮಾತನಾಡುವುದನ್ನು ಕೂಡ ತನಿಖೆ ಮಾಡಬೇಕು ಎಂದು ಶಾಸಕರು ಹೇಳಿದ್ದಾರೆ. ಸತ್ಯಾಸತ್ಯತೆ ಹೊರಗೆ ಬರಬೇಕು. ತಿಮರೋಡಿ ಅವರ ವಿಚಾರದಲ್ಲಿ ನಿಧಾನಕ್ಕೆ ಕ್ರಮ ಕೈಗೊಂಡಿದ್ದಾರೆ. ಹೈಕಮಾಂಡ್ ಆದೇಶದಂತೆ ಕಾಂಗ್ರೆಸ್ ಸರ್ಕಾರ ಇಲ್ಲಿ ಕ್ರಮ ಕೈಗೊಳ್ಳುತ್ತಿದೆ ಎಂಬುದು ಸದನದಲ್ಲೂ ಹೇಳಿದ್ದೇವೆ ಎಂದು ಭರತ್ ಶೆಟ್ಟಿ ಅವರು ಹೇಳಿದ್ದಾರೆ. ಇದು ತಿಮರೋಡಿ ಅವರನ್ನ ಇಂದು ಪೊಲೀಸರು ಬಂಧಿಸಿರುವಂತಹ ವಿಷಯ ಸ್ನೇಹಿತರೆ. ಹಾಗೆ ತಿಮರೋಡಿ ಅವರು ಎಲ್ರಿಗೂ ತಿಳಿದಿರುವಂತೆ ಕಳೆದ 13 ವರ್ಷಗಳಿಂದ ಸೌಜನ್ಯ ಪರವಾಗಿ ನಿರಂತರವಾಗಿ ಹೋರಾಟಗಳನ್ನ ಮಾಡುತ್ತಾ ಬಂದಿರುವಂತವರು. ಬರೀ ಈ ಕೇಸನ್ನ ಧರ್ಮಸ್ಥಳಕ್ಕಷ್ಟೇ ಸೀಮಿತ ಮಾಡಿದರ ಇದರ ಬಗ್ಗೆ ರಾಜ್ಯ, ದೇಶ, ವಿದೇಶಗಳಲ್ಲೂ ಕೂಡ ಗಮನ ಹರಿಸುವ ನಿಟ್ಟಿನಲ್ಲಿ ಅನೇಕ ಹೋರಾಟಗಳನ್ನ, ಅನೇಕ ಜಾಗೃತಿ ಕಾರ್ಯಕ್ರಮಗಳನ್ನ ಮೂಡಿಸಿದಂತವರು ಮಹೇಶ್ ತಿಮರೋಡಿ ಅವರು. ಇವರು ಹಿಂದೂ ಜಾಗರಣ ವೇದಿಕೆಯ ಕಾರ್ಯಕರ್ತರಾಗಿದ್ದರು ಕೂಡ ಇವರು ಈ ಸೌಜನ್ಯರಿಗೆ ನ್ಯಾಯ ಕೊಡಿಸಬೇಕಂತೇಳಿ ಇತ್ತೀಚೆಗೆ ಗಿರೀಶ್ ಮಟ್ಟಣ್ಣವರ ಜೊತೆ ಸೇರ್ಕೊಂಡು ಅನೇಕ ಸಭೆ ಸಮಾರಂಭಗಳ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ರು. ಹಾಗಾಗಿ ಇವ್ರ ಮೇಲೆ ಮತ್ತೆ ಮತ್ತೆ ಪೊಲೀಸರು ಈ ತರ ಕ್ರಮ ತಗೊಂತಿದ್ರು ಅಂತೇಳಿ ಅವರ ಬೆಂಬಲಿಗರಾಗಿರುವಂತ ಜಯಂತ್ ಟಿ ಅವರು ಕೂಡ ಇದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಈ ಜಯಂತ್ ಟಿ ಅವರು ಕೂಡ ಇವರು ಕೂಡ ಇತ್ತೀಚೆಗೆ ತಿಮರೋಡಿ ಅವರ ಜೊತೆ ಸೇರಿ ಅನೇಕ ಹೋರಾಟಗಳಲ್ಲಿ ಭಾಗವಹಿಸಿದ್ದಂಥವ್ರು. ಇವರು ಮತ್ತೆ ಗಿರೀಶ್ ಮಟ್ಟಣ್ಣ ಅವರು ಮತ್ತೆ ಅವರ ಬೆಂಬಲಿಗರು ಎಲ್ಲರೂ ಕೂಡ ಸೇರಿ ಇವತ್ತೇನು ಪೊಲೀಸ್ ತನಿಖೆಗೆ ಅಥವಾ ಪೊಲೀಸು ವಶಕ್ಕೆ ಪಡ್ಕೊಂಡು ಹೇಳಿಕೆಗೆ ಏನು ಇವತ್ತು ಕರ್ಕೊಂಡು ಹೋಗಿದ್ದಾರೆ ಗಿರೀಶ್ ಮಟ್ಟಣ್ಣವರನ್ನ, ಅವರೆಲ್ಲರೂ ಕೂಡ ಅವರ ತಿಮರೋಡಿ ಅವರ ಜೊತೆ ಇವರೆಲ್ಲ ಕೂಡ ಸೇರಿ ಇವತ್ತು ಆ ಸ್ಟೇಷನ್ ಬಳಿ ಹೋಗಿರುವಂತದ್ದು. ಹಾಗಾಗಿ ಇದು ಎಲ್ಲೋ ಒಂದು ಕಡೆ ಸೌಜನ್ಯ ನ್ಯಾಯಯುತ ಪರವಾದ ಹೋರಾಟಗಳಿಗೆ ಹಿನ್ನಡೆ ಆಗುತ್ತಾ, ಅಥವಾ ತಿಮರೋಡಿ ಅವರು ನಿಜವಾಗ್ಲೂ ಕೂಡ ಈ ಹೇಳಿಕೆಗಳು ಕೊಟ್ಟಿದ್ದಕ್ಕೆ ಅವರನ್ನ ವಶಕ್ಕೆ ಪಡೆದಿದ್ದಾರ? ಅದೇ ರೀತಿ ವಶಕ್ಕೆ ಪಡೆಯೋದಾದ್ರೆ ಎಷ್ಟು ಜನ ಇವತ್ತು ಯೂಟ್ಯೂಬ್ ಅಲ್ಲಿ, ಫೇಸ್ಬುಕ್ ಅಲ್ಲಿ ಕೂತ್ಕೊಂಡು ಒಬ್ಬರ ಬಗ್ಗೆ ಒಬ್ಬರು ಹೀಯಾಳಿಸ್ತಾ ಇಲ್ಲ, ಒಬ್ಬರ ಬಗ್ಗೆ ಅವ್ರು ಕೆಟ್ಟದಾಗಿ ಮಾತಾಡ್ತಾ ಇಲ್ಲ, ಅವರೆಲ್ಲ ಯಾರು ಕೂಡ ಕೊಡದಿರುವಂತ ದೂರು ಇವ್ರು ಯಾಕೆ ದೂರು ಕೊಟ್ರು? ಇಲ್ಲ ಅಲ್ಲಿ SIT ತನಿಖೆ ಏನಾದ್ರು ಸ್ಥಗಿತಗೊಳಿಸ್ಲಿಕ್ಕೆ ಅಲ್ಲಿರುವಂತ ಹೋರಾಟಗಾರರ ಏನಾದರೂ ಈ ಸರ್ಕಾರ ಆಗ್ಲಿ ಅಥವಾ ಬಿಜೆಪಿ ಪಕ್ಷದವರಾಗ್ಲಿ ಅವ್ರನ್ನ ಮಟ್ಟ ಹಾಕಿದ್ರೆ ಅಲ್ಲಿ ತನಿಖೆಯನ್ನ ತಡಿಬೋದು ಅನ್ನೋ ನಿಟ್ಟಿನಲ್ಲಿ ಏನಾದರೂ ಮಾಡ್ತದ ಅನ್ನೋದೆಲ್ಲ ಕೂಡ ತನಿಖೆಯಿಂದಷ್ಟು ಇದೆಲ್ಲ ಗೊತ್ತಾಗಬೇಕಾಗಿದೆ. ಇದು ಇವತ್ತಿನ ವಿಡಿಯೋ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇದೇ ಮೊದಲ ಬಾರಿಗೆ ನೀವೇನಾದ್ರೂ ನಮ್ಮ ಚಾನಲ್ ಅನ್ನು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.